ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ಕೊಪ್ಪಳ ಜಿಲ್ಲೆಯಲ್ಲಿ ರಾಜ್ಯ ಕಾರ್ಮಿಕ ಸಂಘಗಳ ಒಕ್ಕೂಟ ಮತ್ತು ಕೊಪ್ಪಳ ಜಿಲ್ಲಾ ಕಾರ್ಮಿಕ ಸಂಘಗಳ ಒಕ್ಕೂಟದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಸುಮಾರು ಎರಡು ಮೂರು ಕಿಲೋಮೀಟರ್ ನಡಿಗೆ ಮೂಲಕ ಜಾಥಾ ಬಂದ ಕಾರ್ಮಿಕರು ಕೊಪ್ಪಳ ಜಿಲ್ಲಾಧಿಕಾರಿಗಳ ಮತ್ತು ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿದರು. ಮುತ್ತಿಗೆ ತಡೆಹಿಡಿಯಲು ಬ್ಯಾರಿಕೇಡ್ ಅಡ್ಡ ಎಳೆಯುವ ಮೂಲಕ ಕಾರ್ಮಿಕರ ರ್ಯಾಲಿಯನ್ನು ತಡೆಹಿಡಿಯಲಾಯಿತು. ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಜಮಾಯಿಸಿದ ಕಾರ್ಮಿಕರು ಜಿಲ್ಲಾ ಕಚೇರಿ ಮುಂಭಾಗ ಠಿಕಾಣೆ ಹೂಡಿ ಘೋಷಣೆ ಕೂಗುವ ಮೂಲಕ ಆಕ್ರೋಶ ಹೊರಹಾಕಿದರು. ಕಾರ್ಮಿಕ ಮುಖಂಡರಾದ ನೆರವು ಅಶ್ವಥ್ ಮರಿಗೌಡರು ಮಾತನಾಡಿ, ಅನಾವಶ್ಯಕ ಟೆಂಡರ್ಗಳನ್ನು ಈ ಕೂಡಲೇ ರದ್ದುಪಡಿಸಬೇಕು. ಕಟ್ಟಡ ಕಾರ್ಮಿಕರ ಮತ್ತು ಕುಟುಂಬಕ್ಕೆ ಅವಶ್ಯಕತೆ ಇರುವ ಸಾಮಾಜಿಕ ಭದ್ರತೆ ಉಳ್ಳ ಮೂಲಭೂತ ಸೌಕರ್ಯಗಳಾದ ಶೈಕ್ಷಣಿಕ ಸಹಾಯಧನ, ಮದುವೆ ಸಹಾಯಧನ, ಪಿಂಚಣಿ ಸಹಾಯಧನವನ್ನು ಇನ್ನು ಇತ್ಯಾದಿ ಸಹಾಯಧನವನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಿಡಿ ರೂಪದಲ್ಲಿರುವ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ದೊಡ್ಡ ಬೆಂಕಿಯ ರೂಪವನ್ನು ಪಡೆಯಬಹುದು ಎಂದು ಎಚ್ಚರಿಕೆ ನೀಡುವ ಮೂಲಕ ಕಿಡಿಕಾರಿದರು. ಚಿತ್ರದುರ್ಗದ ರಮೇಶ್ ಮಾತನಾಡಿ, ಇದು ಕಾರ್ಮಿಕರ ಬೆವರಿನ ಹಣ, ಯಾರಪ್ಪನ ಮನೆಯ ಆಸ್ತಿಯಲ್ಲ. ಕಾರ್ಮಿಕರ ಹಣವನ್ನು ಕಾರ್ಮಿಕರಿಗೆ ನೀಡಿ, ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ಬಂದ್ ಕರೆಯಲಾಗುವುದು ಎಂದು ಹೇಳುವ ಮೂಲಕ ಮಾಹಿತಿ ರವಾನೆ ಮಾಡಿದರು. ಚಿತ್ರದುರ್ಗದ ಕುಮಾರ್ ವೈ ಮಾತನಾಡಿ, ಕಾರ್ಮಿಕ ಇಲಾಖೆಯ ಹಣ ದುರ್ಬಳಕೆ ಆಗುತ್ತಿದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಹೆಚ್ಚಿನ ಹಣವಿದ್ದು ಇದನ್ನು ಸದುಪಯೋಗ ಮಾಡಿಕೊಳ್ಳುವ ಬದಲು ಇವರು ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ. ನಾವು ಈಗಾಗಲೇ ಲೋಕಾಯುಕ್ತಕ್ಕೆ ದೂರನ್ನು ನೀಡಿದ್ದು ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಆಗುವವರೆಗೂ ನಮ್ಮ ಕಾನೂನು ಹೋರಾಟ ನಿಲ್ಲದು ಎಂದು ತಿಳಿಸಿದರು. ಕೊಪ್ಪಳ ಜಿಲ್ಲೆಯ ರಮೇಶ್ ಘೋರ್ಪಡೆ ಅವರು ಜಿಲ್ಲಾಧಿಕಾರಿಗಳಿಗೆ ಸುಮಾರು ಹದಿನೈದು ಸಮಸ್ಯೆಗಳಿಗಿಂತ ಹೆಚ್ಚು ಸಮಸ್ಯೆಗಳಿದ್ದ ಕಾರ್ಮಿಕರ ಸಮಸ್ಯೆಗಳ ಪಟ್ಟಿಯನ್ನು ಓದುವ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂತೆ ಕಾರ್ಮಿಕ ಮುಖಂಡರ ಜೊತೆಗೂಡಿ ಮನವಿ ಮಾಡಿದರು. ಗಂಗಾವತಿ ಶಿವಕುಮಾರ್ ಗೌಡ ಮಾತನಾಡಿ, ನಿಮ್ಮ ಮನೆಗೆ ಕಳ್ಳ ಬಂದರೆ ಸುಮ್ಮನಿರುತ್ತೀರ, ಕಳ್ಳನನ್ನು ಒದ್ದು ಓಡಿಸುವುದಿಲ್ಲವೇ? ಅದೇ ರೀತಿ ನಮ್ಮ ಕಾರ್ಮಿಕ ಇಲಾಖೆಗೆ ಕಳ್ಳ ಸಚಿವ ಬಂದಿದ್ದಾನೆ, ಅವನನ್ನು ಒದ್ದು ಓಡಿಸುವ ಕೆಲಸವಾಗಬೇಕು. ನಮ್ಮ ಬೆವರಿನ ಹಣವನ್ನು ಉಳಿಸಿಕೊಳ್ಳುವ ಕೆಲಸವಾಗಬೇಕು. ಕಾರ್ಮಿಕ ಸಚಿವ ಕಳ್ಳ ಬೆಕ್ಕಿನಂತೆ ಕಣ್ಣು ಮುಚ್ಚಿ ಕಾರ್ಮಿಕರ ಹಣವನ್ನು ಲೂಟಿ ಹೊಡೆಯುತ್ತಿದ್ದಾನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಿಮ್ಮಪ್ಪಸ್ವಾಮಿ ರಾಯಚೂರು, ಶರಣಪ್ಪ ರೊಟ್ಟಿ ಕುಷ್ಟಗಿ, ಮೆಹಬೂಬ್ ಮಣ್ಣೂರು ಕೊಪ್ಪಳ, ಮಹೇಶ್ ಗೋಡೇಕರ್ ಕೊಪ್ಪಳ, ಬಾಬು ಸಾಬ್ ಕಾಟಗಿ, ಚಿತ್ರದುರ್ಗದ ಚಂದ್ರು ತಿಮ್ಮಣ್ಣ, ಬಳ್ಳಾರಿ ಈರಪ್ಪ, ವಿಜಯನಗರದ ಆಂಜಿನಪ್ಪ ಹರಿಶ್ಚಂದ್ರ ಇನ್ನು ಮುಂತಾದ ಕಾರ್ಮಿಕ ಮುಖಂಡರು ಹಾಗೂ ಕಾರ್ಮಿಕರು ಭಾಗವಹಿಸಿದ್ದರು.
ಕಾರ್ಮಿಕರ ಬೆವರಿನ ಹಣದಿಂದ ಶೈಕ್ಷಣಿಕ ಸಹಾಯಧನವನ್ನು ಕೊಡಿ, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡಿ. ಮದುವೆಗೆ ಅರ್ಜಿ ಹಾಕಿ ಎರಡು ವರ್ಷ ಕಳೆದಿದೆ, ಹೆರಿಗೆಗೆ ಸಹಾಯಧನಕ್ಕೆ ಅರ್ಜಿ ಹಾಕಿ ಎರಡು ಮೂರು ವರ್ಷಗಳ ಕಳೆದಿದೆ, ದಯಮಾಡಿ ಇದನ್ನು ಕೊಡಿ ಅಂತೇಳಿ ಕಾರ್ಮಿಕ ಮುಖಂಡರು ದಿನನಿತ್ಯ ಮನವಿ ಮೇಲೆ ಮನವಿ, ಸಾವಿರಾರು ಮನವಿಗಳ ಪತ್ರಗಳನ್ನು ಸಲ್ಲಿಸಿದ್ರು ಕೂಡ ಇದು ಯಾವುದೇ ಮನವಿಗಳಿಗೆ ಲೆಕ್ಕಿಸ್ತಾನೆ ಇವತ್ತು ಅನಾವಶ್ಯಕ ಟೆಂಡರ್ಗಳ ಕಡೆ ಗಮನ ಕೊಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ನಮ್ಮ ಸ್ನೇಹಿತರು ಹೇಳಿದ್ರು, ನಿಮ್ಮ ಬುದ್ಧಿ ದಪ್ಪ ಚರ್ಮ ಎಷ್ಟು ಮಟ್ಟಿಗಿರ್ಬೋದು.
ಇವತ್ತು ಇದು ಕಿಡಿ ಹತ್ತೈತೆ ಅಷ್ಟೇ. ಇಲ್ಲಿ ಕೂತಿರುವಂತದ್ದೇನು ಕಿಡಿ ಕಿಡಿ. ಮುಂದೊಂದಿನ ಬೆಂಕಿ ಹಚ್ಚೋದಕ್ಕೆ ಮುಂಚಿತವಾಗಿ ತಾವು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ತಮ್ಮ ಕಾರ್ಮಿಕ ಇಲಾಖೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ನಾವೆಲ್ಲರೂ ಮಾಡ್ತೇವೆ. ತುಳುಕಾಡುತ್ತಿರ್ತಕ್ಕಂಥ ಭ್ರಷ್ಟಾಚಾರ ಕಾರ್ಮಿಕ ಅಧಿಕಾರಿಗಳೇ, ಯಾಕಂದ್ರೆ ಇವತ್ತು ನೀವು ಕಾರ್ಮಿಕರನ್ನ ಸ್ವಲ್ಪ ಬೆರ್ಕ್ ಮಾಡ್ಬೇಕು ಸಚಿವರೇ. ನೀನು ಮಲಗುವ ಮಂಚ ನಮ್ಮ ಕಾರ್ಮಿಕ ಮಾಡಿದ್ದಾನೆ, ನೀನು ಹಾಕುವ ಫ್ಯಾನ್ ನಮ್ಮ ಕಾರ್ಮಿಕ ಮಾಡಿದ್ದಾರೆ, ನೀನು ಕುಂದ್ರುವ ಜಾಗ ಕೂಡ ಕಟ್ಟಡ ಕಟ್ಟಿದ ಬೇಲ್ದಾರ್ಗಳ ಮೇಸನ್ಗಳು. ಕಾರ್ಮಿಕ ಸಚಿವರೇ, ನೀನು ಬೇಕಾದ್ರೆ ನಾಳೆ ನಿನಗ ಕೆಲಸ, ನಿಮ್ಮ ಪ್ರತಿಯೊಂದು ಕೆಲಸಕ್ಕೆ ಕಾರ್ಮಿಕ ಇಲ್ಲ ಅಂದ್ರೆ ದೇಶಕ್ಕೆ ಎರಡು ಇಬ್ರು ಬಹಳ ಮುಖ್ಯ, ಒಬ್ಬ ಕಾರ್ಮಿಕ ಒಬ್ಬ ರೈತ. ಈ ದೇಶಕ್ಕೆ ಬಹಳ ಅಮೂಲ್ಯವಾದ ವಸ್ತುಗಳಿವು. ಯಾಕಂದ್ರೆ ಇವತ್ತು ರೈತ ಚಲೋ ಇದ್ರೆ ನೀನು ಅನ್ನ ತಿಂತಿದ್ದಿ. ಇವತ್ತು ನೀನು ನೆರಳ ನೆರಳಬೇಕಂದ್ರೆ ನಾನು ಕಾರ್ಮಿಕರು ಬೇಕೇ ಬೇಕು. ಆದ್ರೆ ನಿನ್ಗೆ ಅಷ್ಟು ಪ್ರಜ್ಞೆ ಇಲ್ಲತಕ್ಕಂಥ ಕಾರ್ಮಿಕ ಸಚಿವರೇ, ಭ್ರಷ್ಟ ಅಧಿಕಾರಿಗಳೇ, ನಿಮ್ಗೆ ಕೋರ್ಟ್ ಚೀಮರ್ ಆಗ್ತಾ ಐವತ್ತು ಸಾವಿರ ರೂಪಾಯಿ ದಂಡ, ಹೈಕೋರ್ಟ್ ನಿಮ್ಗ ಲೇಬರ್ ಆಫೀಸ್ಗೆ ಐವತ್ತು ಸಾವಿರ ರೂಪಾಯಿ ದಂಡ ಹಾಕಿ ಚೀಮರ್ ಹಾಕಿದ್ರು ಜಡ್ಜ್. ಆದ್ರೆ ನಿಮ್ಗೆ ನಾಚಿಕೆ ಬರ್ಲಿಲ್ಲ. ಯಾಕೆ ಬರ್ಲಿಲ್ಲ ಅಂದ್ರೆ ಒಂಬತ್ತು ಪದರಗಳಿರ್ತಕ್ಕಂಥ ಚರ್ಮ ಟಿವಿನಾಗ ಹೇಳ್ತಾರ ಸತ್ತ ಸತ್ತ ಸತ್ತ. ಹಂಗ ಈ ನಮ್ಮ ಸರ್ಕಾರಕ್ಕೆ ಮೇಲಿನ ಮೇಲೆ ಹೋರಾಟಗಳು ಮಾಡಿದಾಗ ನಮ್ಮ ಹೋರಾಟ ಹೆಂಗಿರ್ಬೇಕಂದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರನೇ ಅಲ್ಲಾಡ್ಬೇಕು, ಸರ್ಕಾರಕ್ಕೆ ನೋವಾಗ್ಬೇಕು. ಸರ್ಕಾರ ಯಾಕಪ್ಪ ಇವ್ರ ತಂಡಿ ಬಂದಿವಿ, ಸೆಸ್ ಅಮೌಂಟ್ ಯಾರ್ದು ಇವ್ರ ಅಪ್ಪನ ಗಂಟಲ್ಲ. ನಾವು ದುಡ್ದು ಬಂದ ಮೇಲೆ ಸೆಸ್ ಅಮೌಂಟ್ ಕಲೆಕ್ಟ್ ಆಗ್ತದ. ನಾನು ಕೆಲಸ ಮಾಡಿ ಬಂದ್ಮೇಲೆ ಕಾಂಟ್ರಾಕ್ಟರ್ಗೆ ಒಂದ್ ಪರ್ಸೆಂಟ್ ಹೋಗ್ತದ. ಆದ್ರೂ ಸುಮ್ಮನೆ ಒಬ್ಬರೇ ನಾವ್ ಇರ್ತೀವ, ನಮ್ಮ ದುಡ್ಡು ನೀವು ಲೂಟ ಮಾಡಕತ್ತೀರಿ. ಅದು ಯಾವ ಟೆಂಡರ್ ವಾಮ ಮಾರ್ಗಲ್ಲಿ. ಇಂಥ ಭ್ರಷ್ಟ ಅಧಿಕಾರಿಗಳು ಇವತ್ತು ಎಪ್ಪತ್ತೆಂಟು ವರ್ಷ ಆಯ್ತು ಇದೇ ಲೂಟಿ, ಇದೇ ಲೂಟೆ.
ಮಾನ್ಯ ಕಾರ್ಮಿಕ ಬಂಧುಗಳೇ, ಇವತ್ತು ರಾಜ್ಯಾದ್ಯಂತ ನಮ್ಮ ಶ್ರಮಿಕರಾಗಿರ್ತಕ್ಕಂಥ ಶ್ರಮಜೀವಿಗಳೇನಿದ್ದೀರಿ, ನಿಮಗೆ ಆಗ್ತಿರ್ತಕ್ಕಂಥ ಅನ್ಯಾಯದ ವಿರುದ್ಧ ರಾಜ್ಯಾದ್ಯಂತ ಹೋರಾಟಗಳು ನಡೀತಾ ಇದೆ. ಕಾರಣ ನಿಮ್ಮೆಲ್ಲರಿಗೆ ಗೊತ್ತಿದ್ದಂಗೆ ನಮ್ಮ ಕಾರ್ಮಿಕ ಇಲಾಖೆ ಅಂದ್ರೆ ಮಂಡಳಿಯಿಂದ ಬರಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳೇನಿದಾವ ಅವನ್ನು ರದ್ದು ಮಾಡಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅದನ್ನು ರದ್ದು ಮಾಡಿ ಇನ್ನು ಒಂದು ಕಳ್ಳದಾರಿಯಲ್ಲಿ ಹೋಗ್ತಕ್ಕಂಥ ಟೆಂಡರ್ ರೂಪದಲ್ಲಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳನ್ನ ವಂಚನೆ ಮಾಡ್ತಕ್ಕಂಥ ಕೆಲಸ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಮಾಡ್ತಾ ಇದ್ದಾರ. ಅದನ್ನು ನಾವು ತಡೆದೇ ಇದ್ದಲ್ಲಿ ನಮಗೆ ಸಿಗುವಂತ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಎಲ್ಲಾ ಒಂದು ಸೌಕರ್ಯಗಳನ್ನು ನಾವು ಇದು ಅಂದ್ರಲಿಂದ ದೂರ ಇದಾಗ್ತೀವಿ ಅಂತ ಹೇಳ್ತೀವಿ. ಯಾಕಂತಂದ್ರೆ ಇವತ್ತು ಆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇರೋದ್ರಿಂದ ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರ, ನಮ್ಮ ಮಕ್ಕಳು ಮದುವೆ ಮಾಡಕ್ಕೆ ಅನುಕೂಲ ಆಗ್ತಾ ಇದೆ, ನಮ್ಮ ಮಕ್ಕಳು ನಮ್ಮ ಮಕ್ಕಳಾದಾಗ ಅವರಿಗೆ ದುಡ್ಡು ಬರುತ್ತನ್ನೋ ಒಂದು ಇದಾಗಿದೆ, ಹೌದಾ? ಸೊ ಇಲ್ಲಿ ಅರವತ್ತು ವರ್ಷ ಕೆಲಸ ಮಾಡಿರ್ತಕ್ಕಂಥ ಕಾರ್ಮಿಕರಿಗೆ ಪೆನ್ಷನ್ ಮೂರು ಸಾವಿರ ರೂಪಾಯಿಗಳು ಬರ್ತಾ ಇದೆ ಅಂತಂದ್ರೆ ಅದೊಂದು ಧೈರ್ಯ ಅವರಿಗೆ. ನನಗೆ ಅರವತ್ತು ವರ್ಷ ಆಯ್ತಪ್ಪ ಅಂತಂದ್ರೆ ಆ ಒಂದು ಮೂರು ಸಾವಿರ ರೂಪಾಯಿದಲ್ಲಿ ಬದುಕಬಹುದು ಅನ್ನೋ ಒಂದು ಧೈರ್ಯದಿಂದ ಇವತ್ತು ಕಾರ್ಮಿಕರು ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿಗಳಾಗ್ತಾ ಇದೆ.